ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ಪ್ರಾಂತ್ಯ ಖಾಸಗಿ ಬಸ್ ಮಾಲೀಕರು ಮತ್ತು ಏಜೆಂಟರ ಮತ್ತು ಚಾಲಕರ ಹಾಗೂ ನಿರ್ವಾಹಕರ ಸಂಘದಿಂದ ಕೆಎಸ್ಆರ್ಟಿಸಿ ಪರವಾನಗಿ ರಹಿತವಾಗಿ ಸಂಚರಿಸುತ್ತಿರುವ ವಾಹನಗಳನ್ನು ತಡೆದು ಶಾಂತಿಯುತ ಪ್ರತಿಭಟನೆ ಜನವರಿ 27ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಾಗರ ಪ್ರಾಂತ್ಯ ಖಾಸಗಿ ಬಸ್ ಮಾಲೀಕರ ಸಂಘದ ಮುಖಂಡರಾದ ನಾಗರಾಜ್ ಗುಡ್ಡೆಮನೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅನೇಕ ವರ್ಷಗಳಿಂದ ಮಲೆನಾಡಿನ ದುರ್ಗಮ ಪ್ರದೇಶಗಳು ಸೇರಿದಂತೆ ಅನೇಕ ಹಳ್ಳಿಗಳಿಗೆ ಖಾಸಗಿ ಬಸ್ ಮಾಲೀಕರು ಸೇವೆ ನೀಡಿದ್ದಾರೆ. ಆದರೆ ದೇಶದಲ್ಲಿ ವಕ್ಕರಿಸಿದ ಕರೋನಾ ಕಾಲದಿಂದ ಮೊದಲೇ ಸಂಕಷ್ಟಕ್ಕೆ ಒಳಗಾಗಿದ್ದ ಬಸ್ ಮಾಲೀಕರು ಮತ್ತು ಅದಕ್ಕೆ ಅವಲಂಬನೆ ಆದ ಕುಟುಂಬಗಳು ಜೀವನ ನಡೆಸುವುದೇ ಕಷ್ಟವಾಗಿರುವ ಸಂದರ್ಭದಲ್ಲೇ ಸರ್ಕಾರದ ಶಕ್ತಿ ಯೋಜನೆಯಿಂದ ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸಿದೆ. ಅದರಲ್ಲೂ ಕೆಲವು ಕಡೆ ರಾಜ್ಯ ರಸ್ತೆ ಸಾರಿಗೆ ಬಸ್ಗಳು ಪರವಾನಗಿ ರಹಿತವಾಗಿ ಸಂಚರಿಸುತ್ತಿದ್ದು, ಖಾಸಗಿ ಬಸ್ಗಳಿಗೆ ಮತ್ತಷ್ಟು ಹೊಡೆತ ಕೊಟ್ಟಿದ್ದು, ಸರ್ಕಾರ ನಮ್ಮ ಖಾಸಗಿ ಬಸ್ಗಳನ್ನು ಶಕ್ತಿ ಯೋಜನೆಗೆ ಬಳಸಿಕೊಂಡರೆ ನಮಗೂ ಬದುಕುವ ಅವಕಾಶ ಕೊಟ್ಟ ರೀತಿ ಆಗುತ್ತದೆ. ಈ ಕೂಡಲೇ ನಮ್ಮ ಬೇಡಿಕೆ ಸರ್ಕಾರ ಗಮನಿಸಬೇಕು. ಬೇಡಿಕೆ ಈಡೇರಿಕೆಗಾಗಿ ಜನವರಿ 27ರಂದು ಅನಿವಾರ್ಯವಾಗಿ ಹೋರಾಟಕ್ಕಿಳಿಯಲಿದ್ದೇವೆ ಎಂದು ಸಾಗರ ಪ್ರಾಂತ್ಯ ಬಸ್ ಮಾಲೀಕರ ಸಂಘದ ಕಾರ್ಯದರ್ಶಿ ಕೆ ತಿಮ್ಮಪ್ಪ ಶೆಟ್ಟಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಾಗರ ಪ್ರಾಂತ್ಯ ಬಸ್ ಮಾಲೀಕರ, ಏಜೆಂಟರ, ಚಾಲಕರ, ನಿರ್ವಾಹಕರ ಸಂಘದ ಗೋಪಾಲ, ನಾಗರಾಜ್, ಕುಮಾರ್, ರಾಘವೇಂದ್ರ, ಮಧುಸೂದನ್ ಸೇರಿದಂತೆ ಅನೇಕರಿದ್ದರು.
ಬೆಳಗ್ಗೆ 10 ಗಂಟೆಗೆ ಹಳೆ ಖಾಸಗಿ ಬಸ್ ಸ್ಟ್ಯಾಂಡಲ್ಲಿ ಕೆಎಸ್ಆರ್ಟಿಸಿ ಬಸ್ ಪರವಾನಗಿ ಇಲ್ಲದ, ಆರ್ಟಿಐಯಿಂದ ಪರ್ಮಿಟ್ ಪಡೆಯದೆ, ಕೇವಲ ಫಾರಂ ನಂಬರ್ 4 ಅಂತೇಳಿ ಅವರು ಸಂಸ್ಥೆಯಿಂದ ಸೀಲ್ ಹೊಡ್ಕೊಂಡು ಓಡಿಸಿರ್ತಕ್ಕಂಥ ಬಸ್ಗಳನ್ನು ತಡೆದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಖಾಸಗಿ ಬಸ್ ಏಜೆಂಟರ ಸಂಘ ಮತ್ತು ಖಾಸಗಿ ಬಸ್ ಸಾಗರ ಪ್ರಾಂತ್ಯ ಮಾಲೀಕರ ಸಂಘದಿಂದ ತಡೆದು ಪ್ರತಿಭಟನೆ ಮಾಡ್ತಿದ್ದೀವಿ. ಈ ಹಿಂದೆ KSRTC DC Shivamogga, revenue DC Shivamogga, SP, RTO Shivamogga, ARTO Sagara, AC Sagara, KSRTC Sagara, DYSP Sagara, circle inspector Sagara ಇವರೆಲ್ಲರಿಗೂ ಕೂಡ ನಮ್ಮ ಈ ಪರವಾನಗಿ, ಕೆಎಸ್ಆರ್ಟಿಸಿ ಪರವಾನಗಿ ಇಲ್ಲದ ಬಸ್ಗಳನ್ನು ಓಡಿಸ್ತಿದ್ದಾರೆ. 2019ರಿಂದ ಯಾವಾಗ ಕೊರೋನಾ ಬಂತು, ಆವಾಗಿಂದ ಖಾಸಗಿ ಬಸ್ ಓಡಿಸೋಕ್ಕಾಗ್ದೇನೆ ನಿಮ್ಮ ಪತ್ರಿಕಾರಿಗೆಲ್ಲರಿಗೂ ತಿಳಿದಿರೋ ವಿಚಾರ, ಆಲ್ರೆಡಿ ಪ್ರಕಾಶ್ ಟ್ರಾವೆಲ್ಸು ಮತ್ತು ಗಜಾನನ ಕಂಪ್ನಿಯವರು 2019ರಿಂದಲೇ ಸುಮಾರು ಒಂದು 25ರಿಂದ 30 ಬಸ್ ನಿಲ್ಲಿಸಿದ್ದಾರೆ ಓಡಿಸೋಕ್ಕಾಗದೆ. ಇಂಥ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಅವರು ಪರವಾನಗಿ ಇಲ್ಲದೇ ಎಲ್ಲಿ ಬಸ್ಸು ಅವೈಲಬಿಲಿಟಿ ಬೇಕೋ ಅಲ್ಲಿ ಓಡಿಸ್ತೇನೆ. ಸಾಗರ ಶಿವಮೊಗ್ಗ, ಮನಸ್ಸಿಗೆ ಬಂದಂಗೆ ಸಾಗರ ಹೊಳೆಬಾಗ್ಲು, ಸಾಗರ ಈಗ ಅಂದ್ರೆ ಈಗ ಏನಾಗಿದೆ ಅವರಿಗೆ, ಶಿವಮೊಗ್ಗದಿಂದ ಬೆಂಗಳೂರಿಂದ ಬಂದು ಗಾಡಿ ಹಾಲ್ಟ್ ಆದ ತಕ್ಷಣ ಒಂದು ಸುಮ್ಮನೆ ಹೋಗಿ ಬರ್ರಿ ಅಂತ ಈ ತರ ಪರ್ಮಿಟ್ ಇಲ್ಲದೇ ಓಡಿಸೋ ಬಸ್ಗಳನ್ನ ಮಾಹಿತಿ ಹಕ್ಕಲ್ಲಿ ಪರ್ಮಿಟ್ ಕೇಳಿದ್ರು ಕೂಡ ಅವರು ಇದು ಗುಪ್ತ ಮಾಹಿತಿ ಕೊಡಕ್ ಬರಲ್ಲ ಅಂತೇಳಿ ಹಿಂಬಾರ ಕೊಟ್ಟಿದ್ದಾರೆ. ಸರ್ಕಾರದ ಅಧಿಸೂಚನೆ ಪ್ರಕಾರ ಖಾಸಗಿಯವರಾಗಲಿ KSRTCಯವರಾಗಲಿ ಯಾವ ಪರ್ಮಿಟು, ಯಾವ ಡ್ರೈವರು, ಎಷ್ಟು ಗಾಳಿ ಇರಬೇಕು, ಎಷ್ಟು ಇನ್ಶೂರೆನ್ಸ್ ಎಲ್ಲಿವರೆಗೆ ಇದೆ, ಪರ್ಮಿಟ್ ವ್ಯಾಲಿಡಿಟಿ ಎಲ್ಲಿದೆ ಅಂತಲೇ ಬೋರ್ಡ್ ಹಾಕ್ಬೇಕಂತಾನೆ ಕಾನೂನಲ್ಲಿ ಅವಕಾಶ ಇದ್ರೂ ಕೂಡ ಇದು ಗುಪ್ತ ಮಾಹಿತಿ ಅಂತೇಳಿ ನಮ್ಗೆ ಇಲ್ಲಿವರೆಗೂ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಈ ನಡವಳಿಕೆ ವಿರೋಧಿಸಿ ಖಾಸಗಿ ಬಸ್ನವರು ಮಾಲೀಕರು ಆಲ್ರೆಡಿ ಮಂಗಳೂರು ಈ ಒಂದು ಐದಾರು ಜಿಲ್ಲೆಯಲ್ಲಿ ಪ್ರೈವೇಟ್ನವರು ಇದ್ದಾರೆ, ಸುಸೈಡ್ ಮಾಡ್ಕೊಳ್ತಾ ಇದ್ದಾರೆ ಮಾಲೀಕರು. ಒಂದು ಬಸ್ ನಿಲ್ಲಿಸಿದ್ರೆ 10ರಿಂದ 11 ಕುಟುಂಬ ಬೀದಿ ಪಾಲಾಗ್ತಾ ಇದೆ. ಇದರಿಂದ ನಾವು ಮನನೊಂದು ಈ 27ನೇ ತಾರೀಕಿಗೆ ನಾವು ಪ್ರತಿಭಟನೆ ಮಾಡೋದ್ರ ಜೊತೆಗೆ ಇದನ್ನ ಸರಿಪಡಿಸ್ತಾ ಇದ್ದಲ್ಲಿ ಸರ್ಕಾರಕ್ಕೆ ನೇರವಾಗಿ ಹೇಳ್ತಾ ಇದ್ದೀವಿ, ದಯಾಮರಣ ಕೋರಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗೆ ಡ್ರೈವರು, ಕಂಡಕ್ಟ್ರು, ಏಜೆಂಟರು, ಮಾಲೀಕರು ಎಲ್ಲರೂ ಸೇರಿ ದಯಾಮರಣ ಕೋರಿ ಲೆಟರ್ ಬರೀತೀವಿ. ಅದರೊಳಗೇನೆ ಮೊನ್ನೆ ಒಂದು 8 ದಿನ, 4-5 ದಿನದ ಹಿಂದೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮೆಮೊರಂಡಮ್ ಕೊಟ್ಟಿದ್ದನ್ನು ಕರೆಸಿ ನಮ್ಮ ಹತ್ರ ತೀರ್ಮಾನ ಮಾಡಿದಾಗ ಅವರಿಗೆ ಈ ಪರ್ಮಿಟ್ಟಿನ ಮಾಹಿತಿ ಇಲ್ಲದೇ ಇರೋದ್ರಿಂದ RTA ಮತ್ತು KSRTC ಕರೆಸಿ ನಮಗೊಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದರು. ಇಲ್ಲಿವರೆಗೂ ಆ ಮೀಟಿಂಗ್ ಮಾಡಿಲ್ಲ. ಯಾಕಂದ್ರೆ 27ನೇ ತಾರೀಕು ಆಲ್ರೆಡಿ ಹತ್ರ ಬಂದ್ಬಿಡುತ್ತೆ ನಮ್ಗೆ. ನಾವು ಈ ದಿನಾಂಕವನ್ನು ಘೋಷಣೆ ಮಾಡಿದ್ರಿಂದ ನಾವು ಅವತ್ತು ಮಾಡಲೇಬೇಕು. ಅದರೊಳಗೆ ಅವ್ರು ಕರೆದು ಯಾವುದನ್ನು ನಾವು ಓಡಿಸಲ್ಲ, ಪರ್ಮಿಟ್ RTAಯಿಂದ ಕೊಟ್ಟು ಪರ್ಮಿಟ್ಟಿನ ಓಡಿಸ್ತೀವಿ ಅಂತಂದ್ರೆ ಅದು ನಾವು ಅಲ್ಲಿಗೆ ನಾವು ಮುಂದಿನ ನಿರ್ಧಾರವನ್ನು ನಮ್ಮ ಸಮಿತಿಯಿಂದ ಕೂತು ತೀರ್ಮಾನ ಮಾಡ್ತೇವೆ. ಪತ್ರಿಕಾ ಮಾಧ್ಯಮದಲ್ಲಿ.
Bhadravati Shivamogga city service, Bengaluru BMTC bus ಸಹ ಸಾಗರಕ್ಕೆ ಬರ್ತಾ ಇದೆ. ಅದು ಅವರಿಗೆ ಭದ್ರಾವತಿ ಸಿಟಿ ಸರ್ವಿಸ್ ಬಸ್ ಆ ಲಿಮಿಟಿಗೆ ಮಾತ್ರ ಓಡೋಕೆ ಅವಕಾಶ ಇದೆ. ಅವರು 80 ಕಿಲೋಮೀಟರ್ ಮೇಲೆ ಸಾಗರಕ್ಕೆಲ್ಲ ಬಂದು ಬೇನಾಮಿ ಹೋಗ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಕೂಡ ನಾವು ಅವರಿಗೆ ವಿಷಯ ತಿಳಿಸಿದ್ರು ಕೂಡ ನಾವು ಎಲ್ಲಿ ಬೇಕಾದ್ರೂ ಓಡಿಸ್ತೇವೆ ಅಂತ ದಬ್ಬಾಳಿಕೆ ಮಾಡ್ತಿದ್ದಾರೆ ಪ್ರೈವೇಟ್ನ ಮೇಲೆ. ಆ ದೃಷ್ಟಿಯಿಂದ ಅದೇ ಸಿರ್ಸಿಗೆ ಅರ್ಧ ಗಂಟೆ ಒಂದೊಂದು ಬಸ್ ಇದೆ, ಒಂದೊಂದು ಗಂಟೆ ಅರ್ಧ ಗಂಟೆ ಒಂದೊಂದು ಬಸ್ ಇದೆ, ನೂರು ನೂರು ಜನ ಹಾಕೊಂಡು ಹೊಡಿತಾ ಇದ್ದಾರೆ. ಇಲ್ಲಿ 5 ನಿಮಿಷಕ್ಕೆ ಒಂದೊಂದು ಬಸ್ ಓಡಿಸ್ತಾ ಇದ್ದಾರೆ. ಹಾಗಾದ್ರೆ ಅಲ್ಲಿ ಜನಕ್ಕೆ ಹೆಲ್ಪ್ ಆಗಲ್ವಾ 5 ನಿಮಿಷ 10 ನಿಮಿಷ ಕೊಟ್ಟರು ಕೂಡ? ಹಾಗಾಗಿ ನಮ್ಮ ಕಷ್ಟವನ್ನು ಕೇಳಿ ಸರ್ಕಾರ ಮತ್ತು ಎಲ್ಲ ಅಧಿಕಾರಿಗಳಿಂದ ಎಚ್ಚೆತ್ಕೊಂಡು ನಮ್ಮ ಏನಾರ ಒಂದು ಸಹಕಾರ ಮಾಡಿದರೆ ನಾವು ಬದುಕ್ತೇವೆ, ಸ್ಪಂದಿಸಿದ್ರೆ ಬದುಕ್ತೇವೆ. ಇಲ್ಲಾಂದರೆ ನಾವು ಆತ್ಮಹತ್ಯೆ ದಾರಿ ಹಿಡಿದಂತ ಖಂಡಿತ. ದಯವಿಟ್ಟು ಅದಕ್ಕೆಲ್ಲ ನೇರ ಹೊಣೆ ಸರ್ಕಾರ ಮತ್ತು KSRTC ಸಿಬ್ಬಂದಿಗಳಾಗ್ತಾರೆ ಅಂತ ನಾನು ಹೇಳ್ತೇನೆ.
ನಮಗೆ 1947ರಲ್ಲಿ ಸ್ವತಂತ್ರ ಬಂತು ಸ್ವಾಮಿ. ಆವಾಗ ಸಾರಿಗೆ ವ್ಯವಸ್ಥೆ ಕಂಡಿದ್ದು ಗಜಾನ ಕಂಪ್ನಿಯಿಂದ. ಹಳ್ಳಿ ಮೂಲೆ ಮೂಲೆಗೆ ಹೋಗಿ ಕಂಡಿದ್ದೀವಿ. ಶರಾವತಿ ಅಂತ ಸಂತ್ರಸ್ತರಾಗ್ಬಿಟ್ಟಿವಿ ನಾವು. ಜಮೀನು, ಮನೆ, ಕಾಡು ಎಲ್ಲ ಕಳ್ಕೊಬಿಟ್ಟಿವಿ.
ನಾವೊಂದು ವಾಹನ ಮಾಡಕ್ಕೆ, ಜೀವನ ಮಾಡೋಕ್ಕೆ ನಮ್ಗೆ ಯಾವುದೇ ಹಕ್ಕುಪತ್ರ, ಜಮೀನು ಮನೆ ನಮ್ಗೆ ಯಾವ ಸರ್ಕಾರನೂ ಕೊಟ್ಟಿಲ್ಲ ಸ್ವಾಮಿ ಅಂದು ಈಗ ಈ ವಾಹನ ರೂಪ ಮಾಡಿ ಈ ಸಾರಿಗೆ ವ್ಯವಸ್ಥೆಯನ್ನು ಮಾಡ್ಕೊಂಡು ನಡೆಸ್ತಾ ಇದ್ದೀವಿ. ಅದಕ್ಕೆ ಸರ್ಕಾರ ಆ ಸಂದರ್ಭದಲ್ಲಿ ನಮಗೆ ಚಾಟಿನೇ ಬೀಸ್ತಾ ಇದೆ. 17,021ರಲ್ಲಿ ಏಕ್ದಮ್ ಟ್ಯಾಕ್ಸು ತೆರಿಗೆಯನ್ನು ಜಾಸ್ತಿ ಮಾಡ್ತು. ಈಗ ಇಂಥ ಸ್ತ್ರೀ ಶಕ್ತಿ ಯೋಜನೆ ಇದ್ದಾಗಲೂ ಇಂಥ ಎಕ್ಸಸ್ ಅಂತ 350 ಚಿಲ್ಲರೆ ಟ್ಯಾಕ್ಸ್ ತೆರಿಗೆ ಮಾಡ್ತು, ಸೆನ್ಸ್ ಅಂತ. ಕನಿಷ್ಠ ಒಂದು 8,000 ಜನ ಏಜೆಂಟ್, ಓನರ್, ಕಂಡಕ್ಟರ್, ಡ್ರೈವರ್, ಹೆಂಡತಿ ಮಕ್ಕಳು ಸೇರಿದ್ರೆ ಜಾಸ್ತಿ ಆಗುತ್ತೆ. ನಾವು ನಮ್ಮ ಲೆಕ್ಕಕ್ಕಿರೋರು ಇಷ್ಟೇ ಹೇಳ್ತಾ ಇದೀವಿ. ಈ ಯೋಜನೆಯಿಂದ ಬೀದಿ ಬಂದ್ಬಿಟ್ಟಿದೀವಿ. ಏನೇ ಕೇಳಿ ನಮ್ಗೆ ಗೊತ್ತಿಲ್ಲ, ಡಿಪೋ ಕೇಳಿ, ಡಿಪೋ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ. ಮೇಲೆ ಫಾರಂ 4 ಅಡಿ ಬಿಟ್ಟಿದ್ದೀವಿ. ಫಾರಂ 4 ಅಂದ್ರೆ ಅರ್ಥ ಏನು ಸರ್? ನಮ್ಗೆ ಇನ್ನೂ ಗೊತ್ತಾಗ್ತಿಲ್ಲ. ಎಲ್ಲಿ ಬಿಡಬೇಕು? ಸ್ಕೀಮ್ ರೋಡಲ್ಲಿ ಬಿಡಬೇಕು ಫಾರಂ 4 ಅಡಿ ಅಂತ. ಒಬ್ಬ ಪ್ರೈವೇಟ್ ಓನರ್ ಇದ್ದಾನೆ ಅಂದರೆ responsibility form, exact timings, exact permit ಇರಬೇಕು ಅಂತ ಮೋಟರ್ ಆಕ್ಟ್ ಅಲ್ಲಿ ಹೇಳುತ್ತೆ. ಅದು ಯಾವಾಗಲೂ ಇದ್ದ ದಬ್ಬಳಿಕೆ. ಬೆಂಗಳೂರಲ್ಲಿ BMTC ಅಂತ ಬಸ್ ಮೊನ್ನೆ ಸಿಗಂದೂರು ಬಂದಿದೆ.
ಕಿಲೋಮೀಟ್ರಿಗೆ 90 ರೂಪಾಯಿ. ಇಲ್ಲಿ ಸಾಗರ ಶಿವಮೊಗ್ಗ 78 ಕಿಲೋಮೀಟ್ರಿಗೆ 70 ರೂಪಾಯಿ. ನಾವು ಏನು ಮಾಡಬೇಕು? ಭದ್ರಾವತಿ ಶಿವಮೊಗ್ಗ 18 ಕಿಲೋಮೀಟ್ರಿಗೆ 32 ರೂಪಾಯಿ ಬಸ್ ಚಾರ್ಜ್. ನಮ್ಮ ಪರಿಸ್ಥಿತಿ ಈ ನಮೂನಿ ಇದೆ. ಈ ನೋಡ್ರಿ, ಕೆಲವು ಈಗ ರಾಜ್ಯಾದ್ಯಂತ ಸರಾಸರಿ ಒಂದು ತಿಂಗಳಲ್ಲಿ ಇಬ್ಬರು ಬಸ್ ಮಾಲೀಕರುಗಳು ಸೂಸೈಡ್ ಮಾಡ್ಕೊಳ್ತಾ ಇದ್ದಾರೆ. ಇದು ಬೆಳಕಿಗೆ ಬರ್ತಾ ಇಲ್ಲ. ಬೆಳಕಿಗೆ ನಮಗೆ ಬರುತ್ತೆ, ನಾವು ಆ ಫೀಲ್ಡಲ್ಲಿ ಇದ್ವಿ, ನಮ್ಗೆ ಗೊತ್ತಾಗುತ್ತೆ, ಬೇರೆ ಗೊತ್ತಾಗ್ತಿಲ್ಲ. ಸಾಲದವ್ರು ಬರ್ತಾರೆ, ಫೈನಾನ್ಸ್ದವ್ರು ಬರ್ತಾರೆ. ಈಗ ಡೀಸೆಲ್ ನಮ್ಮ ಪರಿಸ್ಥಿತಿ ಏನಾಗಿದೆ, 10 ಲೀಟ್ರು 20 ಲೀಟ್ರು ಹಾಕಿ ಓಡಿಸ್ತಾ ಇದ್ವಿ. ನಮಗೆ ನಮ್ಮ ಕಂಡಿರ ನಮ್ಮ ಏಜೆಂಟ್ಗಳು, ಡ್ರೈವರ್ಗಳು, ಕಂಡಕ್ಟರ್ಗಳು ಏನು ಮಾಡ್ತೀರಂದರೆ, ನಾವು ಬಸ್ ನಿಲ್ಲಿಸಿದ್ದೀವಿ. ಉದಾಹರಣೆ ಗಜಾನನ ಕಂಪ್ನಿ 170ರಿಂದ 40 ಬಸ್ಸಿಗೆ ಬಂದಿದೆ. ನಂದೇ ಈಗ ಒಂದು 10 ಬಸ್ಸಿಂದ 2 ಬಸ್ ಓಡ್ತಾ ಇದೆ. ಈ ಪ್ರಕಾಶ್ ರಾವ್ ಬಸ್ ಒಂದು 40 ಬಸ್ಸಿಂದ ಒಂದು 15 ಬಸ್ ಓಡ್ತಾ ಇದೆ. ನಾವು ಗಲಾಟೆ ಮಾಡಲಿಕ್ಕೆ ಹೊರಟಿಲ್ಲ. ನಾವು 27ನೇ ತಾರೀಕು KSRTC ಪರವಾನಗಿ ಇದ್ದ ಗಾಡಿ ಬಿಡ್ತೀವಿ. ನಾವು ಏನು ಮಾಡಲಿಕ್ಕೂ ಆಗಲ್ಲ. ಪರವಾನಗಿ ತಗೊಂಡೇರೆ ಸಾರಿಗೆ ಪರವಾನಗಿ ಫಾರಂ ನಂಬರ್ 4 ಪರವಾನಗಿ ಅಲ್ಲ ಅದು, ನಿಮ್ಗೆಲ್ಲರಿಗೂ ಗೊತ್ತು. ನಾವೇನು ಹೇಳಬೇಕಂತಲ್ಲ, ನೀವು ಸುಮಾರು ನೋಡಿದ್ದೀರಾ. ಆ ಫಾರಂ ನಂಬರ್ 4 ಅವರೇ ಒಂದು ಲಿಸ್ಟ್ ಮಾಡೋದು, ಸೀಲ್ ಹೊಡೆಯೋದು ಫಾರಂ ನಂಬರ್ 4. ನಾವು ಏನು ನಮ್ಗೆ ಅಡ್ಡ ಕಟ್ಟರೆ ಪೊಲೀಸ್ನವ್ರು ಬಂದು ನಮಗೆ ತೊಂದರೆ ಕೊಡ್ತಾರೆ, ನಮಗೆ ಒಳಗಾಗ್ತಾರೆ. ಹಾಕಿ ಉದಾಹರಣೆ ಹೇಳಿದೆ ಈಗ. ಆದರೆ ಅನಿವಾರ್ಯ ಆಗಿದೆ. 27ನೇ ತಾರೀಕು ಸಾಗರ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ನಾವು ಅವ್ರದ್ದು ಸಾರಿಗೆ, ನಾವು ಅವರಿಗೆ ಲೆಟರ್ ಬರೆದಿದ್ದೀವಿ ಎಲ್ರಿಗೂ, Shivamogga DC, SP, joint commissioner of transport, RTO, Sagara RTO, Sagara DSP, Sagara depot manager, Shivamogga depot manager ಎಲ್ರಿಗೂ 15ನೇ ಆಮೇಲೆ Bhatkal depot, Yellapur depot, Kumta depot, Karwar ಎಲ್ರಿಗೂ ಇಲ್ಲೆಲ್ಲ ಕೈಯಲ್ಲಿ ಕೊಟ್ಬಿದ್ದೀವಿ ಖುದ್ದಾಗಿ. ಅವರಿಗೆಲ್ಲ ರಿಜಿಸ್ಟರ್ ಪೋಸ್ಟ್ ಮಾಡಿ ಅಕ್ಲೈಮೆಂಟ್ ಬಂದಿದೆ. 15ನೇ ತಾರೀಕೊಳಗೆ ನಿಮಗೆ ಸಾರಿಗೆ ಪರವಾನಗಿಗಳಿದ್ದು ತಂದುಕೊಡಿ, ಆ ಪ್ರಕಾರ ಓಡಿಸಿ. ಪರವಾನಗಿ ಇಲ್ದಿದ್ದನ್ನು ನಾವು ಅಡ್ಡಗಟ್ತೀವಿ, ಬಿಡೋದಿಲ್ಲ ಅಂತ ಆಲ್ರೆಡಿ ತಿಳಿಸಿದ್ವಿ. ಆದ್ದರಿಂದ ನಾವು 27ನೇ ತಾರೀಕು ನಮ್ಮದು ನಮ್ಮ ಏಜೆಂಟ್ರು, ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ ಇರ್ಬೋದು, ಯಾರೇ ಇರ್ಬೋದು, ಇವ್ರು ಹೇಳ್ಯಾರೆ ಸಾಗರದಿಂದ ಶಿವಮೊಗ್ಗ ಹೋಗೋರು ಒಂದು ಬಸ್ಸಿಗೆ ಒಂದು 10 ಫ್ಯಾಮಿಲಿ ಬದುಕಬೇಕು ಅಂತೇಳಿ ಅನಿವಾರ್ಯತೆ ಆಗಿದೆ. ನಾವು ಗಲಾಟೆ ಮಾಡಲ್ಲ. ಅವ್ರದ್ದು ಸಾರಿಗೆ ಪರವಾನಗಿ ಇಲ್ದಿದ್ದ ಗಾಡಿ ನಾವು ಅಡೆಗಟ್ತೀವಿ. ಈ ಪತ್ರಕರ್ತರುಗಳೆಲ್ಲ ನಮಗೊಂದು
ಲೇಟ್ ಆಗುತ್ತೆ ಕೇಸ್ ಹಾಕಿ 5,000 ರೂಪಾಯಿ ದಂಡ ಕಟ್ಟಬೇಕು ಅಂತ ಹೇಳ್ತಾರೆ.
4 ಗಂಟೆ 5 ನಿಮಿಷಕ್ಕೆ.
4 ಗಂಟೆ ಬರೋ ಬಸ್ಸು 5 ನಿಮಿಷ ಲೇಟ್ ಆದ್ರೆ ಟೈಮ್ ಚೇಂಜ್ ಆಗಿದೆ, ನೀವು ದಂಡ ಕಟ್ಟಬೇಕು ಅಂತ ಹೇಳ್ತಾರೆ. ಖಾಸಗಿ KSRTC bus ಅವರು ಪರ್ಮಿಟ್ ಇಲ್ಲದೆ ಓಡಿಸ್ತಾರೆ, ಓವರ್ಲೋಡ್ ಹಾಕ್ತಾ ಇದ್ದಾರೆ. ಅದನ್ನ ಯಾವುದು ಕೇಳ್ತಾ ಇಲ್ಲ ಅಧಿಕಾರಿಗಳು. ಯಾರೇ ಕೇಳಿದ್ರು ನಮ್ಮ ಬಸ್ಸಿನ ಡ್ರೈವರ್ ಕಂಡಕ್ಟರ್ಗಳು ಯೂನಿಫಾರ್ಮ್ ಹಾಕ್ತಾ ಇದ್ರೆ, ಮೊಬೈಲ್ ಇಟ್ಕೊಂಡ್ರೆ ಅದು ತಪ್ಪು, ನಾನು ಯೂನಿಫಾರ್ಮ್ ಹಾಕ್ತಾ ಇರೋದು ಮೊಬೈಲ್ ಇಟ್ಕೊಂಡು ಓಡಿಸೋದು ತಪ್ಪು, ಕೂಡಲೇ ಕೇಸ್ ಹಾಕ್ತಾರೆ. ಅದೇ KSRTC ಹೆಚ್ಚು ಡ್ರೈವರ್ಗಳು ಸಾಗರ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು ಒಂದು ಲೈನ್ ಹೋದಾಗ ಸಿಂಗಲ್ ಕೇಸ್ ಹಿಡ್ಕೊಂಡು ಡ್ರೈವ್ ಮಾಡ್ತಾರೆ. ಯಾರನ್ನೂ ಕೇಳೋದಿಲ್ಲ, ಯಾವ ಅಧಿಕಾರಿಗಳು ಕೇಳೋದಿಲ್ಲ.
ಅವ್ರ ಪರವಾನಗಿ ಇರಲ್ಲ, ಪರವಾನಗಿ ಇಲ್ಲದೆ ಅವ್ರದ್ದು ಯಾಕೆ ಬಿಡ್ತಾರೆ ಅವ್ರದ್ದು?
ಖಾಸಗಿ ಅವರಿಗೆ ಅಲ್ಲಿ ಮೋಟರ್ ವೆಹಿಕಲ್ ಹಾಕ್ಬೇಕಾದ್ರೆ ಎಲ್ಲರಿಗೂ ಒಂದೇ ಕಾನೂನು. ಎಲ್ಲರೂ DC ಅಧ್ಯಕ್ಷ ಆಗ್ತಾರೆ ಆಯಾ ಡಿಸ್ಟಿಕ್ ಅಲ್ಲಿ, ಅವರ ಅಂಡರಲ್ಲೇ ಪರ್ಮಿಟ್ಗಳು ತಗೋಬೇಕು. ಇನ್ನು ಹೊರ ರಾಜ್ಯಗಳಿಗೆ ಹೋಗುವಂತದ್ದು ಪರ್ಮಿಟ್ಗಳಿದ್ರೆ ಅವ್ರು KSTL permit ಹಾಕಿ ಅಲ್ಲಿ ತಗೋಬೇಕಾಗತ್ತೆ ಎಲ್ಲರೂ.